ಓಜಿನ ಫುಲ್ಲು ಮ್ಯೂಸಿಕ್ ಅಬ್ರ ಬೊಂಬಾಟು ಏನು ಫಿಲಮ್ಮು. ನನ್ನ ಮಗನ್ ನೋಡಬೇಕು, ಮೆಂಟ್ಲಾ ಬಿಡ್ಬೇಕು.
ಏನೋ ನೋಡ್ದಾಗ.
ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ. ಓಜಿ ಅಲ್ವಾ, ಚೆನ್ನಾಗಿದೆ.
Super super super.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಆ್ಯಕ್ಟಿಂಗ್
ಚೆನ್ನಾಗಿದೆ. ಸ್ಮಗ್ಲಿಂಗ್ ಮಾಡೋದು ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ.
ಚೆನ್ನಾಗಾಯ್ತು. ಫೈಟಿಂಗ್
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ನನಗೆ ತೆಲುಗು ಬರಲ್ಲ ಅದೇ, ಆದರೂ ಇಂಟ್ರೆಸ್ಟ್ ಇದೆ ಫಿಲಮ್.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಇಷ್ಟ ಆಯಿತು ಸರ್?
ಆ್ಯಕ್ಷನ್
ಸರಿಯಾಗಿದೆ. ಏನು ಇಷ್ಟ ಆಯ್ತು?
ಆ್ಯಕ್ಷನು, ಆಮೇಲೆ ಅಗೇನ್ ಜಪ್ನೀಸು ಹಿಸ್ಟ್ರಿ, ಜಪ್ನೀಸು ಇಂಡಿಯಾದು ರಿಲೇಷನು, ಒಂಥರ ಆ್ಯಕ್ಷನ್ ಫಿಲ್ಮ್ ಚೆನ್ನಾಗಿದೆ. ಒಂಥರ ಹಿಸ್ಟ್ರಿ ಹಿಸ್ಟ್ರಿ ರಿಪೀಟ್ ಮಾಡಿದಾಗೆ.
ಪರವಾಗಿಲ್ಲ.
ಯಾಕೆ ಸರ್?